ರಾತ್ರಿ ಹೊತ್ತು ದಟ್ಟ ಕಾಡಲ್ಲಿ ದಾರಿ ತೋರಿಸೋಕೆ ಹಾ ಒಂದು ನೈಸರ್ಗಿಕ ಟಾರ್ಚ್ ಇದ್ರೆ ಹೇಗಿರತ್ತೆ? ಒಂದ್ ಕ್ಷಣ ಯೋಚನೆ ಮಾಡಿ.
ಹ್ಮ್
ಮೇಘಾಲಯದಲ್ಲಿ ಅಲ್ಲಿನ ಸ್ಥಳೀಯರು ಆಕ್ಚುಲಿ ಇಂಥ ಹೊಳೆಯೋ ಅಣಬೆಗಳನ್ನೇ ಬಳಸ್ತಿದ್ರು ಅಂತ ಈಗ ಗೊತ್ತಾಗಿದೆ.
ಹೌದು, ಇದು ಇತ್ತೀಚೆಗೆ ಬೆಳಕಿಗೆ ಬಂದಿರೋ ವಿಷಯ. ಅಲ್ಲಿ ಒಂದು ಹೊಸ ತಳಿಯನ್ನೇ ಕಂಡುಹಿಡಿದಿದ್ದಾರೆ.
ಹ್ಮ್ ಅದೇ ವಿಷಯದ ಬಗ್ಗೆ ಇವತ್ ನಾವು ಆಳವಾಗಿ ತಿಳಿಯೋಣ ಅಲ್ವಾ?
ಖಂಡಿತ. ನಮ್ಮ ಈ ಚರ್ಚೆ ಮುಖ್ಯವಾಗಿ ವಿಜ್ಞಾನಿಗಳ ವರದಿಗಳು ಮತ್ತು ಸಂಬಂಧಪಟ್ಟ ಲೇಖನಗಳ ಮೇಲೆ ಆಧಾರಿತವಾಗಿದೆ.
ಸರಿ, ಹಾಗಾದ್ರೆ ಇದರ ಹಿಂದಿನ ಕಥೆ ಏನು, ವೈಜ್ಞಾನಿಕ ಮಹತ್ವ ಏನು, ಆಮೇಲೆ ಇದು ಏನು ಪ್ರಶ್ನೆಗಳನ್ನ ಹುಟ್ಟಾಕತ್ತೆ ಅಂತ ನೋಡೋಣ.
ಶುರು ಮಾಡೋಣ.
ಮೊದಲು ಈ ಅನ್ವೇಷಣೆ ಅದು ಹೇಗೆ ನಡೀತು ಅಂತ ಹೇಳಿ.
ಸರಿ, ಭಾರತ ಮತ್ತು ಚೀನಾದ ಕೆಲವು ವಿಜ್ಞಾನಿಗಳ ಒಂದು ತಂಡ, ಅವರು ಮಾನ್ಸೂನ್ ಸಮಯದಲ್ಲಿ ಅಸ್ಸಾಂ, ಮೇಘಾಲಯ ಈ ಕಡೆಯೆಲ್ಲ ಶಿಲೀಂಧ್ರಗಳು ಅಂದ್ರೆ ಫಂಗೈ ಅದರ ಬಗ್ಗೆ ಅಧ್ಯಯನ ಮಾಡ್ತಿದ್ರು.
ಹ್ಮ್
ಆಗ ಅವರಿಗೆ ಸ್ಥಳೀಯರಿಂದ ಈ ವಿದ್ಯುತ್ ಅಣಬೆಗಳು ಅಂತಾರಲ್ಲ, ಅದ್ರ ಬಗ್ಗೆ ಮಾಹಿತಿ ಸಿಕ್ತು.
ಎಲೆಕ್ಟ್ರಿಕ್ ಮಶ್ರೂಮ್ಸ್ ಕೇಳೋಕೆ ಒಂಥರ ಇದೆ.
ಹೌದು, ಅದನ್ನ ಕೇಳಿ ಅವರು ಪಶ್ಚಿಮ ಜೈನ್ತಿಯಾ ಹಿಲ್ಸ್ ಜಿಲ್ಲೆಗೆ ಹೋದ್ರು.
ಓಕೆ.
ಅಲ್ಲಿ ಒಂದು ದಿನ ರಾತ್ರಿ ಜೋರ್ ಮಳೆ ಬೇರೆ. ಸ್ಥಳೀಯರೊಬ್ಬರ ಗೈಡೆನ್ಸ್ನಲ್ಲಿ ಅವರು ಒಂದು ಬಿದಿರು ಕಾಡಿಗೆ ಹೋದ್ರು.
ಹ್ಮ್
ಆ ಸ್ಥಳೀಯ ವ್ಯಕ್ತಿ ಹೇಳಿದ್ರಂತೆ, ನಿಮ್ಮ ಟಾರ್ಚ್ ಎಲ್ಲ ಆಫ್ ಮಾಡಿ ಅಂತ.
ಕತ್ತಲ್ನಲ್ಲಿ?
ಹೌದು, ಆಫ್ ಮಾಡಿದಾಗ ಒಂದು ಅದ್ಭುತ ದೃಶ್ಯ ಕಾದಿತ್ತು. ಕಣ್ಣಿಗೆ ನಂಬೋಕೆ ಆಗ್ಲಿಲ್ವಂತೆ.
ಏನದು?
ಸತ್ತೋಗಿದ್ದ ಬಿದಿರಿನ ಕೋಲುಗಳ ಮೇಲೆ ಚಿಕ್ಕ ಚಿಕ್ಕ ಅಣಬೆಗಳು ಬೆಳೆದಿದ್ವು. ಅವುಗಳಿಂದ ಹಸಿರು ಬಣ್ಣದ ಬೆಳಕು ಬರ್ತಿತ್ತು.
ವಾವ್, ಅಂದ್ರ ಅಕ್ಷರಶಃ ಬಯೋಲ್ಯೂಮಿನಿಸೆಂಟ್!
ಅದೇ ಬಯೋಲ್ಯೂಮಿನೆಸೆನ್ಸ್.
ಸೊ ಆ ಸ್ಥಳೀಯರು ಆ ಹೊಳೆಯೋ ಬಿದ್ರುಕೋಲುಗಳನ್ನೇ ರಾತ್ರಿ ಹೊತ್ತು ದಾರಿ ನೋಡಕ್ಕೆ ನ್ಯಾಚುರಲ್ ಟಾರ್ಚ್ ತರ ಬಳಸ್ತಿದ್ರು ಅಂತಾಯ್ತು.
ಹೌದು, ಅದ್ನೇ ಅವ್ರು ಮಾಡ್ತಿದ್ದಿದ್ದು. ಎಷ್ಟು ಇಂಟ್ರೆಸ್ಟಿಂಗ್ ಅಲ್ವಾ?
ನಿಜಕ್ಕೂ.
ಇಲ್ಲಿ ಮುಖ್ಯವಾದ ವಿಷಯ ಅಂದ್ರೆ ಇದು ಜೈವಿಕ ದೀಪ್ತಿ ಅಂದ್ರೆ ಬಯೋಲ್ಯೂಮಿನೆಸೆನ್ಸ್ ಅನ್ನೋ ವಿದ್ಯಮಾನ.
ಓಕೆ.
ಅಂದ್ರೆ ಜೀವಿಗಳು ತಮ್ಮ ದೇಹದಲ್ಲೇ ರಾಸಾಯನಿಕ ಕ್ರಿಯೆಗಳಿಂದ ಬೆಳಕನ್ನು ಉತ್ಪತ್ತಿ ಮಾಡೋದು.
ಹ್ಮ್ ಇದು ಎಲ್ಲಾ ಜೀವಿಗಳಲ್ಲೂ ಇರಲ್ವಲ್ಲ?
ಖಂಡಿತ ಇಲ್ಲ. ನೋಡಿ, ಜಗತ್ತಲ್ಲಿ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಶಿಲೀಂಧ್ರ ಪ್ರಭೇದಗಳಿವೆ ಅಂತ ಅಂದಾಜು.
ಹೌದಾ?
ಅದರಲ್ಲಿ ಕೇವಲ ಒಂದು ನೂರು ಅಷ್ಟೇ ಈ ಥರ ಹೊಳೆಯೋ ಶಕ್ತಿ ಇರೋದು.
ಅಬ್ಬಾ, ಅಂದ್ರೆ ಇದು ತುಂಬಾ ರೇರ್ ಆಯ್ತು.
ನಿಜಕ್ಕೂ. ಅಷ್ಟೇ ಅಲ್ಲ, ಇದು ಭಾರತದಲ್ಲಿ ಪತ್ತೆಯಾದ ರೋರಿಡೋಮೈಸಿಸ್ ಅನ್ನೋ ಜಾತಿಗೆ ಸೇರಿದ ಮೊದಲ ಪ್ರಭೇದ.
ಓ, ಇದು ಆ ಜಾತಿಗೆ ಸೇರಿದ್ದಾ?
ಹೌದು, ಅದಕ್ಕೆ ಅವರು ರೋರಿಡೋಮೈಸಿಸ್ ಫಿಲೋಸ್ಟಕೈಡಿಸ್ ಅಂತ ಹೆಸರಿಟ್ಟಿದ್ದಾರೆ.
ಫೈಡೋಸ್ಟ್ಯಾಕಿಸ್.
ಹೌದು, ಯಾಕಂದ್ರೆ ಅದು ಫಿಲೋಸ್ಟಾಕಸ್ ಅನ್ನೋ ಒಂದು ನಿರ್ದಿಷ್ಟ ಜಾತಿಯ ಬಿದಿರಿನ ಮೇಲೆ ಮಾತ್ರ ಬೆಳೆಯುತ್ತೆ.
ಓಕೆ, ಅರ್ಥ ಆಯ್ತು. ಇದ್ರಲ್ಲಿ ಇನ್ನೇನು ವಿಶೇಷತೆ ಇದೆ?
ಇನ್ನೊಂದು ತುಂಬಾ ವಿಚಿತ್ರವಾದ ಸಂಗತಿ ಅಂದ್ರೆ ಇದರ ಕಾಂಡ ಅಂದ್ರೆ ಸ್ಟೈಪ್ ಮತ್ತು ಬಿದಿರಿನ ಒಳಗೆ ಹರಡಿರುವ ಅದರ ಬೇರು ತರಹದ ಭಾಗ ಅಂದ್ರೆ ಮೈಸೀಲಿಯಾ, ಅದು ಮಾತ್ರ ಹೊಳೆಯುತ್ತೆ.
ಹೌದಾ?
ಹೌದು, ಆದ್ರೆ ಅದರ ಟೊಪ್ಪಿ ಅಂದ್ರೆ ಮೇಲ್ಭಾಗದ ಕ್ಯಾಪ್ ಇದೆಯಲ್ಲ, ಅದು ಹೊಳೆಯೋದಿಲ್ಲ.
ಅದೇಂಗೆ? ಯಾಕೆ ಹಾಗೆ ಅಂತ ಗೊತ್ತಾಗಿದ್ಯಾ?
ಇಲ್ಲ, ಅದರ ಕಾರಣ ಇನ್ನೂ ನಿಗೂಢವಾಗೇ ಇದೆ. ಯಾಕೆ ಕಾಂಡ ಮಾತ್ರ ಹೊಳೆಯುತ್ತೆ ಅನ್ನೋದು ಸದ್ಯಕ್ಕೆ ಗೊತ್ತಿಲ್ಲ.
ಹ್ಮ್ ಇವುಗಳು ಎಲ್ಲೆಂದಲ್ಲಿ ಬೆಳೆಯುತ್ತವಾ ಅಥವಾ ಏನಾದರೂ ಕಂಡೀಷನ್ಸ್ ಬೇಕಾ?
ಇಲ್ಲ, ಎಲ್ಲೆಡೆ ಬೆಳೆಯಲ್ಲ. ಇವು ತುಂಬಾ ಸೂಕ್ಷ್ಮ ಜೀವಿಗಳು. ಅದಕ್ಕೆ ನಿರ್ದಿಷ್ಟವಾದ ಪರಿಸ್ಥಿತಿ ಬೇಕು.
ಹಾಗಾ?
ಹೌದು, ತೇವಾಂಶ ಜಾಸ್ತಿ ಇರಬೇಕು ಮತ್ತು ಫಿಲ್ಲೋಸ್ಟ್ಯಾಕಸ್ ಮ್ಯಾನಿ ಅನ್ನೋ ಸತ್ತ ಬಿದಿರು ಇದೆಯಲ್ಲ, ಅದ್ರ ಮೇಲೆ ಮಾತ್ರ ಕಂಡುಬಂದಿವೆ.
ಓ, ಅಷ್ಟು ಸ್ಪೆಸಿಫಿಕ್ ಆಗಿ?
ಹೌದು, ಕ್ರಾಂಗ್ಶೂರಿ, ಮಾವ್ಲಿನಾಂಗ್ ಅಂತ ಕೆಲವು ಪ್ರದೇಶಗಳಲ್ಲಿ ಮಾತ್ರ ಇದುವರೆಗೂ ಸಿಕ್ಕಿದೆ.
ಸರಿ, ಈ ಥರದ ಅಣಬೆಗಳ ಬಗ್ಗೆ ಭಾರತದಲ್ಲಿ ಅಧ್ಯಯನ ಎಷ್ಟರ ಮಟ್ಟಿಗೆ ನಡೆದಿದೆ?
ಆಹ್ ನಿಜ ಹೇಳ್ಬೇಕಂದ್ರೆ ಭಾರತದಲ್ಲಿ ಈ ಶಿಲೀಂಧ್ರಗಳು, ಅದರಲ್ಲೂ ವಿಶೇಷವಾಗಿ ಈ ಹೊಳೆಯುವ ಅಣಬೆಗಳ ಬಗ್ಗೆ ಅಧ್ಯಯನ ಇನ್ನೂ ಆರಂಭದ ಹಂತದಲ್ಲಿದೆ ಅಂತಾನೆ ಹೇಳ್ಬೋದು.
ಓಕೆ.
ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು, ಕೇರಳದಲ್ಲಿ ಕೆಲವು ಪ್ರಭೇದಗಳನ್ನು ಗುರುತಿಸಿದ್ದಾರೆ. ಆದರೆ ದೇಶದ ಬಹುಪಾಲು ಕಡೆ ಇನ್ನೂ ಸಂಶೋಧನೆ ನಡಿಬೇಕಿದೆ.
ಯಾಕೆ ಹೀಗೆ? ಅಂದ್ರೆ ಅಡಚಣೆಗಳೇನು?
ಮುಖ್ಯವಾಗಿ ಈ ಫೀಲ್ಡ್ನಲ್ಲಿ ಪರಿಣಿತರು ಕಡಿಮೆ ಇದ್ದಾರೆ. ಟ್ಯಾಕ್ಸಾನೋಮಿ ಅಂತಾರಲ್ಲ, ವರ್ಗೀಕರಣ ಮಾಡೋಕೆ ಬೇಕಾದ ಸ್ಕಿಲ್ಸ್, ಅದರ ಕೊರತೆ ಇದೆ.
ಹ್ಮ್
ಮತ್ತೆ ಸಂಶೋಧನೆಗೆ ಬೇಕಾದ ಫಂಡಿಂಗ್, ಅಂದ್ರೆ ಹಣಕಾಸಿನ ನೆರವು ಕೂಡ ಒಂದು ದೊಡ್ಡ ಸವಾಲು.
ಹೌದು, ಅದು ಇದ್ದೇ ಇರುತ್ತೆ. ಸರಿ, ಈಗ ಮತ್ತೆ ಮೂಲ ಪ್ರಶ್ನೆಗೆ ಬರೋಣ. ಯಾಕೆ ಈ ಅಣಬೆಗಳು ತಮ್ಮ ಶಕ್ತಿಯನ್ನೆಲ್ಲ ಖರ್ಚು ಮಾಡಿ ಹೀಗೆ ಹೊಳಿತವೆ? ಏನಾದ್ರೂ ಕಾರಣ ಇರ್ಬೇಕಲ್ವಾ?
ಖಂಡಿತ. ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಯಾಕೆ ಇವು ಶಕ್ತಿ ವ್ಯಯಿಸಿ ಬೆಳಕು ಸೂಸ್ತವೆ? ಕೆಲವು ಥಿಯರಿಗಳಿದೆ.
ಹ್ಮ್
ಒಂದು ಏನಂದ್ರೆ, ಬೀಜಕಗಳನ್ನ ಅಂದ್ರೆ ಸ್ಪೋರ್ಸ್ ಅನ್ನ ಹರಡೋಕೆ, ಕೀಟಗಳನ್ನ ಆಕರ್ಷಿಸೋಕೆ ಹೀಗೆ ಹೊಳೆಯಬಹುದು.
ಕೀಟಗಳನ್ನ ಅಟ್ರಾಕ್ಟ್ ಮಾಡೋಕಾ?
ಹೌದು. ಬ್ರೆಜಿಲ್ನಲ್ಲಿ ನಿಯೋನೋಥೋಪಾನಸ್ ಗಾರ್ಡಿನಿ ಅಂತ ಇನ್ನೊಂದು ಹೊಳೆಯೋ ಅಣಬೆ ಇದೆ. ಅದರ ಮೇಲಿನ ಸ್ಟಡಿ ಸ್ವಲ್ಪ ಇದನ್ನು ಸಪೋರ್ಟ್ ಮಾಡುತ್ತೆ.
ಓಕೆ, ಇನ್ನೇನಾದ್ರೂ ಕಾರಣ ಇರ್ಬೋದಾ?
ಇನ್ನೊಂದು ಥಿಯರಿ ಪ್ರಕಾರ ತಮ್ಮನ್ನ ತಿನ್ನೋಕೆ ಬರೋ ಜೀವಿಗಳನ್ನ ಹೆದರಿಸಿ ಓಡಿಸೋಕೂ ಕೂಡ ಹೊಳಿಬೋದು. ಒಂದು ವಾರ್ನಿಂಗ್ ಸಿಗ್ನಲ್ ಥರ.
ಹೌದಲ್ವಾ, ಆ ಬೆಳಕು ನೋಡಿ ಹೆದ್ರಿಕೊಳ್ಬೋದು.
ಇರ್ಬೋದು. ಆದರೆ ನಮ್ಮ ಆರ್ ಫಿಲೋಸ್ಟ್ಯಾಕಿಡೀಸ್ ವಿಷಯದಲ್ಲಿ ಅದರ ಕಾಂಡ ಮಾತ್ರ ಹೊಳೆಯುತ್ತಲ್ಲ.
ಹೌದು.
ಹಾಗಾಗಿ ಅದರ ನಿಖರವಾದ ಉದ್ದೇಶ ಏನು ಅನ್ನೋದು ಇನ್ನೂ ಸ್ಪಷ್ಟ ಇಲ್ಲ. ಅದು ಇನ್ನೂ ರಿಸರ್ಚ್ ಆಗ್ಬೇಕಿರೋ ವಿಷಯ.
ಸರಿ, ಕೊನೆಯದಾಗಿ ಈ ಅನ್ವೇಷಣೆಯಿಂದ ಭವಿಷ್ಯದಲ್ಲಿ ಏನಾದ್ರೂ ಉಪಯೋಗ ಇದೆಯಾ? ಏನಾದ್ರೂ ಸಾಧ್ಯತೆಗಳು?
ಖಂಡಿತ ಇದೆ. ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿದ್ರೆ ಈ ಬಯೋಲ್ಯುಮಿನೆಸೆನ್ಸ್ ಹಿಂದಿರೋ ಕೆಮಿಸ್ಟ್ರಿ ಇದೆಯಲ್ಲ, ಆ ವ್ಯವಸ್ಥೆಯನ್ನ ಬಯೋಟೆಕ್ನಾಲಜಿಯಲ್ಲಿ ಬಳಸ್ಕೊಳ್ಳೋಕೆ ತುಂಬಾ ಸಾಧ್ಯತೆಗಳಿವೆ.
ಓ, ಹೇಗೆ?
ಉದಾಹರಣೆಗೆ ನೋಡಿ, ವಿಜ್ಞಾನಿಗಳು ಈಗಾಗ್ಲೇ ಈ ಅಣಬೆಗಳ ಜೀನ್ಗಳನ್ನು ಬಳಸಿ ಹೊಳೆಯೋ ತಂಬಾಕು ಗಿಡಗಳನ್ನು ರೆಡಿ ಮಾಡಿದ್ದಾರೆ.
ನಿಜವಾಗ್ಲೂ?
ಹೌದು. ಇದು ಗಿಡಗಳ ಒಳಗೆ ನಡೆಯೋ ಪ್ರೋಸೆಸ್ಗಳನ್ನ ಸ್ಟಡಿ ಮಾಡೋಕೆ ಹೆಲ್ಪ್ ಆಗುತ್ತೆ. ಲೈವ್ ಆಗಿ ನೋಡ್ಬೋದು.
ವಾವ್!
ಅಷ್ಟೇ ಅಲ್ಲ, ಇನ್ನೂ ಮುಂದೆ ಹೋದ್ರೆ ಸ್ವತಃ ಬೆಳಕು ಕೊಡುವ ಗಿಡಗಳು ಅಥವಾ ಅಂದ್ರೆ ಈ ಇರೋ ಸ್ಟ್ರೀಟ್ ಲೈಟ್ಗಳ ಬದಲು ಈ ಥರದ ಆರ್ಗ್ಯಾನಿಕ್ ಲೈಟಿಂಗ್ ಸೋರ್ಸ್ಗಳನ್ನ
ಆ ಅಭಿವೃದ್ಧಿಪಡಿಸೋ ಸಾಧ್ಯತೆನೂ ಇದೆ ಅಲ್ವಾ?
ಖಂಡಿತ, ಆ ದಿಕ್ಕಿನಲ್ಲೂ ಸಂಶೋಧನೆಗಳು ನಡೀತಾ ಇವೆ.
ಹೌದು. ಹಾಗಾದ್ರೆ ಇವತ್ತಿನ ಚರ್ಚೆಯಲ್ಲಿ ನಾವು ಮೇಘಾಲಯದ ಕಾಡುಗಳಲ್ಲಿ ಆ ಸ್ಥಳೀಯರು ಟಾರ್ಚ್ ತರ ಬಳಸ್ತಿದ್ದ, ವಿಶಿಷ್ಟವಾಗಿ ಬರೀ ಕಾಂಡದಲ್ಲಿ ಮಾತ್ರ ಹೊಳೆಯುವ ಆ ಹೊಸ ಅಣಬೆ ರೋರಿಡೋಮೈಸಸ್ ಫಿಲೋಸ್ಟಾಚಿಡಿಸ್ನ ಕಥೆ, ಅದರ ಹಿಂದಿನ ವಿಜ್ಞಾನ ಮತ್ತು ಭವಿಷ್ಯದ ಸಾಧ್ಯತೆಗಳನ್ನ ನೋಡಿದ್ವಿ.
ಹಾಲು ಕೊನೆದಾಗಿ ಒಂದು ಯೋಚನೆಗೆ ಹಚ್ಚುವಂಥ ವಿಷಯ ಅಂದ್ರೆ, ಭಾರತದ ಈ ವಿಶಾಲವಾದ ಕಾಡುಗಳಲ್ಲಿ ನಮ್ಮ ಕಣ್ಣಿಗೆ ಕಾಣದ, ಇನ್ನೂ ಪತ್ತೆಯಾಗದ ಎಷ್ಟೊಂದು ಜೈವಿಕ ವಿಸ್ಮಯಗಳು ಇರ್ಬೋದು ಅಲ್ವಾ?
ಹೇಳಿ. ಹೌದು, ಖಂಡಿತ.
ಈ ಸೂಕ್ಷ್ಮಜೀವಿಗಳು ತಮ್ಮೊಳಗೆ ಏನೆಲ್ಲ ರಹಸ್ಯಗಳನ್ನ ಬಚ್ಚಿಟ್ಕೊಂಡಿರ್ಬೋದು, ಅದರಿಂದ ನಮಗೆ ಸಿಗಬೋದಾದ ತಂತ್ರಜ್ಞಾನದ ಸಾಧ್ಯತೆಗಳು ಬಹುಶಃ ನಾವಿವತ್ತು ಊಹಿಸೋಕೂ ಆಗಲ್ಲವೇನೋ?
ನಿಜ, ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೇಕು.